ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನಾನಿವತ್ತು ಉತ್ತರ ಕರ್ನಾಟಕದ ಶೇಂಗಾ ಚಟ್ನಿ ಪುಡಿ ಯಾರಿಗೆಲ್ಲ ಇಷ್ಟ ಇರುತ್ತೆಲ್ಲ ಖಂಡಿತವಾಗಿ ಸ್ಕಿಪ್ ಮಾಡದೆ ನೋಡ್ಬೋದು. ನಾನು ಉತ್ತರ ಕರ್ನಾಟಕದ ಶೇಂಗಾ ಚಟ್ನಿ ಪುಡಿ ಕೊಟ್ಟೋದಕ್ಕೆ ಇಲ್ಲಿ ಒಂದು ಬಾಣಲಿ ಬಿಸಿಗೆ ಇಟ್ಕೊಂಡಿದ್ದೆ. ದಪ್ಪ ತಳ ಇರುವಂಥ ಬಾಣಲಿ ಬಿಸಿಗೆ ಇಟ್ಕೊಂಡು ಅದರಲ್ಲಿ ಹಸಿ ಶೇಂಗಾ ಕಾಳು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಅದು ಹುರ್ಕೊಳ್ಳೋವಾಗ ಕೂಡ ಏನು ಪ್ರೊಸೆಸಿಂಗ್ ಅಂದರೆ ನಾವು ಸಣ್ಣ ಉರಿ ಇಟ್ಕೊಂಡೇ ಹುರ್ಕೋಬೇಕು. ಗಡಿಬಿಡಿಯಲ್ಲಿ ದಪ್ಪ ಉರಿ ಇಟ್ಕೊಂಡು ಹುರ್ಕೊಂಡ್ವಿ ಅಂದರೆ ಟೇಸ್ಟ್ ಆಗೋದಿಲ್ಲ. ಹಾಗಾಗಿ ಸಣ್ಣ ಉರಿ ಇಟ್ಕೊಂಡೆ ಹುರ್ಕೊಳ್ಳಿ. ಟೈಮ್ ತೊಗೊಳ್ಳೋದ್ರೆ ಪರವಾಗಿಲ್ಲ, ಆದರೂ ಕೂಡ ಚೆನ್ನಾಗಿ ಹುರಿದ್ರೇ ಶೇಂಗಾ ಚಟ್ನಿ ಪುಡಿ ಟೇಸ್ಟಿಯಾಗುತ್ತೆ. ಇವಾಗ ನೋಡಿ, ನಾನು ಹುರಿತಾ ಹುರಿತಾ ಒಂದು 5ರಿಂದ 10 ನಿಮಿಷ ತೊಗೊಂಡು ಅದಕ್ಕಾಗಿ ನಾನು ಹುರಿತಾ ಇದ್ದೀನಿ ನೋಡಿ. ತುಂಬಾ ಕ್ರಿಸ್ಪಿನೆಸ್ ಆಗಬೇಕು ಶೇಂಗಾ ಕಾಳು, ಅಲ್ಲಿವರೆಗೂ ನಾನು ಹುರ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಹಿಡಿದು ನೋಡಿದ್ರೆ ಸಪ್ಪೆ ಬಿಚ್ತಾ ಇದಿರುವಂತ ನೋಡ್ಕೋಬೇಕು. ಈ ಥರ ಆದರೆ ನಾವು ಚೆನ್ನಾಗಿ ಹುರ್ಕೊಂಡಿದೆ ಅಂತ ತಿಳ್ಕೊಬೇಕು. ಇವಾಗ ನೋಡಿ, ಇಷ್ಟಾದಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಸ್ಟವ್ ಆಫ್ ಮಾಡಿಕೊಂಡು ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಜಾಸ್ತಿ ಬಿಸಿ ಬಿಸಿ ಇರುವಾಗ ನಾವು ಕುಟ್ಕೋಬಾರ್ದು. ತಣ್ಣಗಾದ್ಮೇಲೆ ಕುಟ್ಕೊಂಡ್ವಿ ಅಂದರೆ ಶೇಂಗಾ ಚಟ್ನಿ ಪುಡಿ ಸಖತ್ತಾಗುತ್ತೆ. ಉತ್ತರ ಕರ್ನಾಟಕದ ರೊಟ್ಟಿ, ಬಿಸಿ ಬಿಸಿ ಚಪಾತಿ, ಅನ್ನ ಎಲ್ಲದಕ್ಕೂ ಕೂಡ ಶೇಂಗಾ ಚಟ್ನಿ ಪುಡಿ ಇಷ್ಟಪಟ್ಟು ತಿನ್ನೋರಿಗೆ ಗೊತ್ತಿರುತ್ತೆ. ಇವಾಗ ಶೇಂಗಾ ಕಾಳು ತಣ್ಣಗಾಗಿರೋದು, ಜಾಸ್ತಿ ಇಲ್ಲ, ಕೈಯಲ್ಲಿ ಹಿಡಿದ್ರೆ ಇಷ್ಟೇ ಸ್ವಲ್ಪ ಬಿಸಿ ತಾಕಬೇಕು, ಅಷ್ಟೇ ತಣ್ಣಗಾದರೆ ಸಾಕು. ನಾನಿವತ್ತು ಶೇಂಗಾ ಚಟ್ನಿ ಪುಡಿ ಮಿಕ್ಸಿಯಲ್ಲಿ ಕುಟ್ತಾ ಇದ್ದೀನಿ. ಹಾಗಾಗಿ ಮಿಕ್ಸಿ ಜಾರ್ ತೊಗೊಂಡಿರೋದು, ಸಣ್ಣ ಮಿಕ್ಸಿ ಜಾರ್. ಅದರಲ್ಲಿ ನಾನಿವಾಗ ಅರ್ಧದಷ್ಟು ಶೇಂಗಾ ಕಾಳು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನೀಗ ಒಂದು 6ರಿಂದ 7 ಬೆಳ್ಳುಳ್ಳಿ ಹಾಕ್ಕೊಂಡಿರೋದು, ಸಪ್ಪೆ ಸುಲಿದು. ಬೆಳ್ಳುಳ್ಳಿ ಜಾಸ್ತಿ ಕೂಡ ಹಾಕ್ಕೊಂಡು ಬಂದರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಅಚ್ಚ ಖಾರದ ಪುಡಿ, ಕೆಂಪುದು, ಸ್ವಲ್ಪ ಖಾರ ಇರಬೇಕು, ಹಾಗೆ ಕಲರ್ ಕೂಡ ಚೆನ್ನಾಗಿ ಬರಬೇಕು, ಆ ರೀತಿ ಇರುವಂಥ ಖಾರ ತಗೊಳ್ಳಿ. ಇದಕ್ಕೆ ಮತ್ತೆ ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕ್ಕೊಂಡೆ. ಆಮೇಲೆ ನಾನು ಇದಕ್ಕೆ 1 ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಯಲ್ಲಿ ಕುಟ್ಟುವುದು ಕೂಡ ಒಂದು ರೀತಿ ಇರೋದು, ಆ ರೀತಿ ಥರನೇ ಕುಟ್ಕೊಂಡ್ವಿ ಅಂದರೆ ಚೆನ್ನಾಗಿ ಪುಡಿ ಆಗುತ್ತೆ. ಇವಾಗ ಮೇಲಿಂದ ಮತ್ತೆ ಇನ್ನೊಂದು ಸ್ವಲ್ಪ ಶೇಂಗಾ ಹಾಕ್ಕೊಂಡು ಇವಾಗ mixie on off on off ಮಾಡ್ಕೊಂಡ್ವಿ ಅಂದರೆ ಚೆನ್ನಾಗಿ ಶೇಂಗಾ ಪುಡಿ ಈ ರೀತಿ ನೋಡ್ಬೋದು. ಕಲರ್ ಕೂಡ ಚೆನ್ನಾಗಿ ಬಂದಿರೋದು ನೋಡಿ, ಎಷ್ಟು ಸಖತ್ತಾಗಿರೋದು ನೋಡಿ. ಹಾಗಾಗಿ ಈ ರೀತಿ ಕುಟ್ಕೊಳ್ಳೋದು ಖಂಡಿತವಾಗಿ ನಿಮಗೂ ಕೂಡ ಶೇಂಗಾ ಚಟ್ನಿ ಪುಡಿ ಸಖತ್ತಾಗಿ ಬರುತ್ತೆ. ಮಿಕ್ಸಿ ಒಮ್ಮೆಗೆ ತಿರ್ಸ್ಬಾರ್ದು, ಆನ್ ಆಫ್ ಆನ್ ಆಫ್ ಮಾಡ್ಕೊಂಡು ಬಂದರೆ ಈ ರೀತಿ ನೋಡ್ತಾ ಇರ್ಬೋದು, ಒಳ್ಳಲ್ಲಿ ಕುಟ್ಟಿರೋಂಥ ರೀತಿಯೇ ಬರುತ್ತೆ ನೋಡಿ. ಜಾಸ್ತಿ ಕೂಡ ಪುಡಿ ಆಗೋದಿಲ್ಲ, ಒಂಥರ ಒಳ್ಳಲ್ಲಿ ಕುಟ್ತೀವಲ್ಲ ಅದೇ ಥರ ಟೇಸ್ಟ್ ಇರುತ್ತೆ. ಹಾಗಾಗಿದ್ರೆ ನೀವು ಕೂಡ ಈ ರೀತಿ ಶೇಂಗಾ ಚಟ್ನಿ ಪುಡಿ ಕುಟ್ಟಿ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಇವಾಗ ಒಂದು ಪ್ಲೇಟ್ನಲ್ಲಿ ತೆಗಿತಾ ಇದ್ದೀನಿ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಕೆಳಗಡೆ ತನಕ ಎಷ್ಟು ಎಣ್ಣೆ ಬಿಟ್ಕೊಂಡೋ ರೀತಿ ಮೆತ್ಕೊಂಡು ಕೂತ್ಕೊಂಡಿರೋದು. ಹಾಗಾದರೆ ಸ್ನೇಹಿತರೆ, ನೀವು ಕೂಡ ಕುಟ್ಟುವಾಗ ಮಾತ್ರ ಏನು ಮಾಡಬೇಕಂದ್ರೆ ಒಮ್ಮೆಗೆ ಎಲ್ಲ ಕೂಡ ಶೇಂಗಾ ಹಾಕ್ಕೊಂಡು ಮತ್ತು ಖಾರ ಉಪ್ಪು ಹಾಕಿ ಕುಟ್ಟಬಾರ್ದು. ಕೆಳಗಡೆ ಅರ್ಧ ಶೇಂಗಾ ಮೇಲ್ಗಡೆ ಎಲ್ಲ ಹಾಕ್ಕೊಂಡ್ಮೇಲೆ ಮತ್ತೆ ಮೇಲೆ ಅರ್ಧ ಶೇಂಗಾ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಪುಡಿ ಎಲ್ಲ ಮಿಕ್ಸ್ ಆಗುತ್ತೆ. ಆಮೇಲೆ ನೋಡಿ ಈ ರೀತಿ ಚೆನ್ನಾಗಿ ಟೇಸ್ಟಿಯಾಗಿ ಶೇಂಗಾ ಪುಡಿ ಬರುತ್ತೆ. ನಾವು ಅಲ್ಲಿ ಕಲ್ಲಲ್ಲಿ ಕುಟ್ಟೋ ಬದಲಾಗಿ ಈ ರೀತಿ ಕೂಡ ಕುಟ್ಕೊಂಡು ಟೇಸ್ಟ್ ನೋಡಿ ಸೂಪರ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು. ನೋಡಿ ಸಖತ್ ಟೇಸ್ಟಿಯಾಗಿರುವಂಥ ಉತ್ತರ ಕರ್ನಾಟಕದ ಶೇಂಗಾ ಚಟ್ನಿ ಪುಡಿ ರೆಡಿ ಆಯಿತು. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.